ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನಪ್ಪ ಅಂತಂದರೆ ಸಾವಿಗೆ ನಿಮ್ಗೆಲ್ಲರಿಗೂ ಗೊತ್ತು, ಸಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ನನಗೆ ತುಂಬ ಇಷ್ಟವಾಗಿದ್ದಿದ್ದು ಸಾವಿಗೆ ಉಪ್ಪಿಟ್ಟು ಅಂದರೆ, ಹಂಗಾಗಿ ಸಾವಿಗೆ ಉಪ್ಪಿಟ್ಟು ಮಾಡೋಣ ಅಂತೇಳಿ. ಇದಕ್ಕೆ ಏನೇನು ಬೇಕಪ್ಪ ಅಂದರೆ ಆನಿಯನ್ನು, ಟೊಮೊಟೊ, ಗ್ರೀನ್ ಚಿಲ್ಲಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಲೆಮೆನ್ನು, ಸ್ವಲ್ಪ ತೆಂಗಿನ ತುರಿ ಇದ್ದರೆ ಆಯಿತು. ಈಗ ಏನಪ್ಪ ಫಸ್ಟು ನಾವು ಮಾಡಬೇಕು ಅಂದರೆ ಸ್ಟವ್ ಆನ್ ಮಾಡಿಕೊಂಡು ನಾವು ಒಂದು ಪಾತ್ರೆ ಇಟ್ಟು ಇದಕ್ಕೆ ನಾವು ನೀರು ಹಾಕ್ಕೊಬೇಕು. ಫಸ್ಟು ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ನೀರು ಸ್ವಲ್ಪ ಕುದಿಯೋಕ್ಕೆ ಬರಬೇಕು, ಬಿಸಿ ಆಗಬೇಕು ನೀರು, ಅಂದರೆ ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದಾದ ನಂತರ ನೋಡಿ ನಾನು ಇದಕ್ಕೆ ಒಂದು ಮುಕ್ಕಾಲು ಸ್ಪೂನು ಸಾಲ್ಟ್ ಹಾಕ್ತಾಯಿದ್ದೀನಿ. ಮುಕ್ಕಾಲು ಸ್ಪೂನು ಸಾಲ್ಟ್ ಹಾಕಿದ ಮೇಲೆ ಅಂದರೆ ಆಯಿಲ್ನ ಯಾಕೆ ಹಾಕ್ಬೇಕು ಆಯಿಲ್ನ ಅಂತಂದರೆ ಆ ಸಾವಿಗೆ ಇದೆಯಲ್ಲ ಹಿಡಿಯಲ್ಲ ಒಂದಕ್ಕೊಂದು, ಹಾಗಾಗಿ ನಾನು ಒಂದು ಸ್ಪೂನು ಒನ್ ಆ್ಯಂಡ್ ಹಾಫ್ ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಓಕೆನಾ? ಈಗ ಈಗ ಅದು ಕುಕ್ಕ ಅಂದರೆ ಬಿಸಿ ಆಗಲಿ ಎಣ್ಣೆ ಎಣ್ಣೆ ಸ್ವಲ್ಪ ಬಾಯ್ಲ್ ಆಗಲಿ. ಬಾಯ್ಲ್ ಆದಮೇಲೆ ನಾವು ಸಾವಿಗೆನ ಹಾಕೋಣ. ನೋಡಿ ಇವಾಗ ನೀರು ಕುದೀತಾ ಇದೆ. ಇಲ್ಲಿ ನೋಡಿ ನೀರು ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾನೀಗ ಈ ಸಾವಿಗೆನ ಕಟ್ ಮಾಡಿಬಿಟ್ಟು ನೋಡಿ ಈ ಥರ ಕಟ್ ಮಾಡಿ ನಾನೀಗ ಇದರೊಳಗಡೆ ಈ ಸಾವಿಗೆನ ಹಾಕ್ತೀನಿ. ಈ ಥರ ಕೈಯಲ್ಲಿ ತೆಗೆದು ಈ ಥರ ಹಾಕ್ತೀನಿ. ಈಗ ನಾವೇನು ಮಾಡಬೇಕಂದ್ರೆ ಇದನ್ನು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ನೋಡಿ ಈ ಥರ ಫೋರ್ಕ್ ತಗೊಂಡು ಎಲ್ಲ ಕಡೆ ಈ ಥರ ಮಾಡಬೇಕು. ಜಸ್ಟ್ ಒಂದು ಒಂದು ಕುದಿ ಬಂದರೆ ಸಾಕು, ಒಂಚೂರು ಹಿಂಗೆ ಬಾಯ್ಲ್ ಆಗೋ ಥರ ಕಾಣಿಸುತ್ತಲ್ಲ ಅಷ್ಟಾದರೆ ಸಾಕು. ನಾವು ಅದಕ್ಕೆ ಆಯಿಲ್ ಹಾಕಿದಾಗ ಏನಾಗುತ್ತೆ ಅಂದರೆ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಹಿಡಿಯೋದೇ ಇಲ್ಲ ಒಂದಕ್ಕೊಂದು. ನೋಡಿ ಒಂದು ಒಂದು ಚೂರು ಬಿಸಿ ಆದರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ನೋಡಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ ತಕ್ಷಣವೇ ನೋಡಿ ನೋಡಿ ಇಷ್ಟೇ. ಏನು ಇದು ಬಾಯ್ ಏನು ಗೊತ್ತಾ, ಒಂದೇ ಒಂದು ಜಸ್ಟ್ ಹಿಂಗೆ ಒಂದು ಕುದಿ ಬಂದರೆ ಸಾಕು ಆಯಿತಾ. ಬೇಯಿಸೋಕೆ ಹೋಗಲೇಬಾರ್ದು ಇದು. ನೋಡಿ ಇದಾಯ್ತು. ಇದು ಒಂದು ಫೋರ್ ಟು ಫೋರ್ ಮಿನಿಟ್ಸ್ ಅಷ್ಟೇ. ಇದು ಸಾವಿಗೆ ಹಾಕಿದ್ಮೇಲೆ ಒಂದು ಫೋರ್ ಮಿನಿಟ್ಸು, ಹಿಂಗೆ ಫೋರ್ ಮಿನಿಟ್ಸು ಬೇಡ, ಒಂದು ಟೂ ತ್ರೀ ಮಿನಿಟ್ಸು ಸಾಕು. ಈ ಥರ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ರೆ ಇದೆಲ್ಲ ನೋಡಿ ಹಿಂಗೆ ಮಿಕ್ಸ್ ಮಾಡಿಬಿಟ್ರೆ ಅದಾಯಿತು. ನೋಡಿ ಈಗ ರೆಡಿ ಆಯಿತು. ನಾನೀಗ ಇದನ್ನು ವಾಟ್ರನ್ನ ತೆಗಿತೀನಿ. ಈಗ ಬನ್ನಿ ನೋಡಿ, ಈ ಥರ ಇದಕ್ಕೆ ನಾನೀಗ ಸುರಿತೀನಿ. ಇಷ್ಟು ನೀಟಾಗಿ ನೋಡಿ ಈ ಥರ ಬರುತ್ತೆ ನೋಡಿ. ಇಷ್ಟೇ, ಒಂದು ಟೂ ತ್ರೀ ಮಿನಿಟ್ಸ್ ನೀವು ಅದನ್ನು ಒಂದು ಕುದಿ ಬರೋದೊಳಗಡೆ ಬಸ್ಕೊಂಡ್ರೆ ಆಯಿತು. ಇಲ್ಲಿ ನೋಡಿ, ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಲಿ, ಎಣ್ಣೆ ಬಿಸಿ ಆಗಲಿ. ಸಾಸಿವೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಸ್ವಲ್ಪ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನೋಡಿ ಸಾಸಿವೆ ಮತ್ತು ಕಡಲೆಬೇಳೆ ಫ್ರೈ ಆಯಿತು. ಈಗ ಆನಿಯನ್ ಹಾಕ್ತೀನಿ. ಆನಿಯನ್ನು ಅದೇ ರೀತಿ ಚಿಲ್ಲಿ ಚಿಲ್ಲಿ ಹಾಕ್ತೀನಿ, ಗ್ರೀನ್ ಚಿಲ್ಲಿ. ಈಗ ಇದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಗ್ತಾ ಇದೆ. ನನಗೆ ಈ ಶಾವಿಗೆ ಬಾತು ಆಮೇಲೆ ಚಿತ್ರಾನ್ನ ಇದೆಲ್ಲ ನಂಗೆ ತುಂಬ ಫೇವ್ರೇಟ್ ಫುಡ್ಗಳು. ಇಡ್ಲಿ ವಡೆ ಆಯಿತಾ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ದೊಡ್ಡ ಫುಡ್ಡಿ ಅಂತಲೇ ಹೇಳ್ಬೋದು. ನನಗೆ ತಿನ್ನೋಕ್ಕೆ ಚೆನ್ನಾಗಿ ಬೇಕು, ಒಳ್ಳೆ ತಿಂತೀನಿ ನಾನು. ಅದಕ್ಕೆ ಎಲ್ಲ ಹೇಳೋದು ಡುಮ್ಮಿ ಡುಮ್ಮಿ ಅಂತೇಳಿ. ಬಟ್ ನನಗೆ ಫುಡ್ ಬೇಕು. ನೋಡಿ ಇವಾಗ ಫ್ರೈ ಆಗ್ತಾ ಇದೆ ನೋಡಿ. ಇಲ್ಲಿ ನೋಡಿ ಕರಿ ಲೀವ್ಸ್ ಹಾಕ್ತಾ ಇದ್ದೀನಿ. ನಾನು ತೊಳೆದಿಟ್ಟಿದ್ದೆ, ಬರೀ ಎಣ್ಣೆಗೆ ಹಾಕಿದರೆ ಸಿಡಿಯುತ್ತಲ್ವಾ, ಅದಕ್ಕೆ ನಾನು ಆಮೇಲೆ ಹಾಕ್ತೀನಿ. ಯಾಕೆಂದರೆ ಅದು ತೊಳೆದಿರೋದನ್ನು ಎಣ್ಣೆಗೆ ಹಾಕಿದರೆ ಎಣ್ಣೆ ಎಲ್ಲ ಸಿಡಿದೋಗುತ್ತೆ. ಕರಿ ಲೀವ್ಸ್ ಹಾಕಿದೆ ಇವಾಗ ನೋಡಿ, ಇವಾಗ ಫ್ರೈ ಆಗ್ತಾ ಇದೆ ನೋಡಿ. ಈಗ ಟೊಮೊಟೊ ಹಾಕ್ತೀನಿ ನೋಡಿ. ಟೊಮೊಟೊ ಈಗ ಇದು ನೀಟಾಗಿ ಫ್ರೈ ಆಗಲಿ.
ಈಗ ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ, ಸಾಲ್ಟ್ ಹಾಕ್ತಾ ಇದ್ದೀನಿ, ಉಪ್ಪು ಹಾಕ್ತಾ ಇದ್ದೀನಿ, ಎರಡೂ ಹೇಳ್ತಾ ಇದ್ದೀನಿ ಆಯಿತಾ. ಒಂದು ಸ್ಪೂನ್ ಸಾಲ್ಟ್ ಹಾಕಿದ್ದೀನಿ. ನೀಟಾಗಿ ಅದು ಫ್ರೈ ಆಗಲಿ. ಈಗ ಸ್ವಲ್ಪ ಟರ್ಮರಿಕ್ ಹಾಕ್ತೀನಿ, ಸ್ವಲ್ಪ ಟರ್ಮರಿಕ್ ಹಾಕ್ತಾಯಿದ್ದೀನಿ. ಫ್ರೈ ಆಗಿದೆ ನೋಡಿ, ನೀಟಾಗಿ ಫ್ರೈ ಆಯಿತು. ಈಗ ನೋಡಿ, ಇದು ಲೆಮನ್ ಜ್ಯೂಸು. ನಾನು ಹಾಫು ಲೆಮನ್ ಹಾಕ್ತಾಯಿದ್ದೀನಿ, ಲೆಮನ್ ಜ್ಯೂಸ್ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಲೆಮನ್ ಜ್ಯೂಸ್ ಹಾಕಿದರೆ. ನೋಡಿ, ಒಂದು ಹಾಫು ಲೆಮನ್ ಜ್ಯೂಸ್ ಹಾಕಿದ್ದೀನಿ ನಾನು. ಈಗ ಇದು ಫ್ರೈ ಆಯಿತು ನೋಡಿ. ಈಗ ನಾವೇನು ಮಾಡಬೇಕು ಅಂದರೆ, ಶಾವಿಗೆ ಇದನ್ನು ನೀವು ಈ ಥರ ನೋಡಿ, ಕೈಲಿ ಈ ಥರ ತೊಗೋಬೇಕು, ಹಿಂಗೆ ಹಿಂಗೆ ಮಾಡಿಬಿಟ್ಟು ಹಾಕಬೇಕು. ನೋಡಿ, ನಾನು ಅದೇ ರೀತಿ ಹಾಕ್ತಾಯಿದ್ದೀನಿ. ಗ್ಯಾಸ್ನ ಕಮ್ಮಿ ಮಾಡ್ಕೊಳ್ಳಿ ಆಯಿತಾ, ಫ್ಲೇಮ್ನ ಕಮ್ಮಿ ಮಾಡ್ಕೊಳ್ಳಿ. ಈ ಥರ ನೀವು ಫಸ್ಟೇ ಎಣ್ಣೆ ಹಾಕ್ಬಿಟ್ರೆ ಇದೆಯಲ್ವ, ಈ ಥರ ಉಡಿ ಉಡಿಯಾಗಿ ಬರುತ್ತೆ ನೋಡಿ, ನೀವು ನೋಡ್ತಾ ಇರ್ಬೋದು. ಈಗ ಈ ಥರ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಾನೀಗ ಎಲ್ಲದನ್ನೂ ಅದೇ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿ ಆಯಿತಾ. ಇವಾಗ ನಾನೆಲ್ಲ ಹಾಕ್ಕೊಂಡೆ. ಓನ್ಲಿ ಟೂ ಹಂಡ್ರೆಡ್ ರುಪೀಸಿಗೆ ನಾವು ಇದನ್ನು ಬೈ ಮಾಡಿದ್ದು, ಬಟ್ ಇದು ತುಂಬ ಯೂಸ್ಫುಲ್ಲು. ಇಲ್ಲಿ ನಾವು ಏನಿದೆ ಸ್ಲ್ಯಾಬ್ ಇದೆಯಲ್ಲ, ಸ್ಲ್ಯಾಬಿಗೆ ಸ್ಟಿಕ್ ಮಾಡ್ಕೊಂಬಿಟ್ರೆ ನಾವು ಇಲ್ಲಿ ಕ್ಲೀನ್ ಮಾಡ್ಕೊಂಡು ಇದರಲ್ಲೇ ನಾವು ಕಾಯಿ ತುರಿದು ಹಾಕೋದು. ಈಗ ನೋಡಿ, ಸ್ವಲ್ಪ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ತೆಂಗಿನ ತುರಿ ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಆಯಿತಾ. ಈಗ ನೋಡಿ, ನಾನು ಮಿಕ್ಸ್ ಮಾಡ್ತೀನಿ ಮಿಕ್ಸ್ ಮಾಡ್ತೀನಿ ನೀಟಾಗಿ. ನೋಡಿ, ನೀವು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಇವಾಗ ನೀಟಾಗಿ ಕಮ್ಮಿ ಫ್ಲೇಮ್ ಇಟ್ಕೊಂಡೆ ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಆದ್ರೇ ಇದು ಚೆನ್ನಾಗಾಗೋದು. ನೋಡಿ, ನನಗೆ ಬೆರಳು ಇಲ್ಲಿ ಇದಾಗಿದೆಯಲ್ವಾ, ಹಾಗಾಗಿ ನನಗೆ ಇದು ಪ್ರೆಸ್ ಮಾಡೋಕ್ಕಾಗಲ್ಲ ಈ ಬೆರಳು, ಹಾಗಾಗಿ ಒಂದರಲ್ಲೇ ನಾನು ಇದು ಮಾಡ್ತಾಯಿದ್ದೀನಿ. ನಾನೀಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಸೇಮ್ ಹೋಟೆಲಲ್ಲಿ ಹೇಗೆ ಮಾಡ್ತಾರೆ ಹಾಗೆ ಆಗುತ್ತೆ ನೋಡಿ.
ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೀವು ನೋಡ್ಬೋದು, ಇಲ್ಲಿ ನೋಡಿ, ಈ ಥರ ಉದುರು ಉದುರಾಗಿ ಬರುತ್ತೆ, ಚೆನ್ನಾಗಿದೆ. ಈಗ ಇದಾಯಿತು, ನಾನೀಗ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ. ಸ್ಟವ್ ಆಫ್ ಮಾಡ್ತೀನಿ, ಟೇಸ್ಟ್ ಮಾಡ್ತೀನಿ ಹೇಗೆ ಬಂದಿದೆ ಅಂತೇಳಿ ನಿಮಗೆ ನಾನು ಹೇಳ್ತೀನಿ ಹೇಗೆ ಬಂದಿದೆ ಅಂತ. ಇವಾಗ ಟೇಸ್ಟ್ ಮಾಡ್ತೀನಿ, ನೀವು ನೋಡ್ಬೋದು ನೋಡಿ ಹೆಂಗೆ ಉದುರು ಉದುರಾಗಿದೆ ಅಂತ. ಇದು ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ನೀವು ಮಾಡಿ ಚೆನ್ನಾಗಿರುತ್ತೆ ನೋಡಿ. ಟೇಸ್ಟ್ ಮಾಡಿ ಹೇಳ್ತೀನಿ. ನೆಕ್ಸ್ಟ್ ಲೆವೆಲಲ್ಲಿ ನಾನು ಇಷ್ಟಪಟ್ಟು ತಿನ್ನೋದಿದ್ದು. ನಂಗೆ ತುಂಬ ಇಷ್ಟ ಶಾವಿಗೆ ಉಪ್ಪಿಟ್ಟು, ತುಂಬ ಚೆನ್ನಾಗಿದೆ, ಸೂಪರಾಗಿದೆ ನೋಡಿ. ನಿಮ್ಗೆ ನೋಡೋದಕ್ಕೆ ಗೊತ್ತಾಗ್ಬಿಡುತ್ತೆ. ಹ್ಞೂ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ನನ್ನ ಫೇವ್ರೇಟ್ ಫುಡ್ ಇದು. ಅಂದರೆ ಬ್ರೇಕ್ಫಾಸ್ಟ್ ಅಂದರೆ ನಂಗೆ ಶಾವಿಗೆ ಉಪ್ಪಿಟ್ಟು ತುಂಬ ಇಷ್ಟ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.